ಅಲ್ಲ, ಬರೇ ಹೊಳ ದನ ಕರ ಅನ್ನಕ್ ಹೋಗ್ಬೇಡ್ರಿ. ನಮಗ ಗೊತ್ತಿಲ್ಲ ಮನ್ಯಾಗ ಕಿರಿಕಿರಿ ನಡ್ದೈತಿ, ಅಲ್ಲಿ ಸ್ವಲ್ಪ ವಿಚಾರಿಸ್ರಿ.
ನಮಗ್ ಗೊತ್ತಿಲ್ಲರಂಗ ನಮ್ಮ ಮನ್ಯಾಗ ಕಿರಿಕಿರಿ ಲೇ? ಇದು ನಾಲ್ಕು ಮಂದಿ ಮುಂದೆ ಹೇಳಿದ್ರೆ ನಂಬ್ರ ನಂಬ್ತಾರೇನ? ಯಾರ ಕಿರಿಕಿರಿ ಮನ್ಯಾಗ?
ಯಾರ್ ಕಿರಿಕಿರಿ ಅಲ್ಲ, ಈಗೀಗ ಶರಣು ನೆಂತಿ ನಮಗಲ್ಲ, ಶರಣಗ ಬಾ ಕಿರಿಕಿರಿ ಮಾಡಕತ್ತಾಳ.
ಲೇ, ಅವ್ರವ್ರು ಗಂಡ ಹೆಂಡತಿ ಅವ್ರವ್ರ ನಡ್ಬರ್ಕ ಏನ್ರ ಬಂದಿರ್ತದ ಹೋಗಿರ್ತದ, ಅದಕ್ಕೆ ನಾವು ತಲಿ ಹಾಕೋದು ಚಲೋ ಅಲ್ಲ ಅನಸ್ತೈತಿ ನೋಡ.
ಗಂಡ ಹೆಂಡತಿ ಜಗಳ ನಾಲ್ಕು ಗಾಡಿ ನಡವರ್ಕಿದ್ದಿದ್ರ ನಾ ಏನ್ ಬಾಯ್ ಹಾಕ್ತಿದ್ದಿಲ್ಲ. ಅದು ಮನಿ ಮುಂದ ಅಂಗಳದಾಗ ನಿಮಗಾರ ಚಲೋ ಅನಿಸ್ತೈತೇನ?
ನಮ್ಮ ಶ್ರೀದೇವಿ ಕಲ್ತೆಕ್ಕಾಗಿ ಅದು ಮನಿ ಅಂಗಳದ ಬಾಯಿ ಮಾಡ್ದ. ಯಾಕೆ ಬಾಯಿ ಮಾಡ್ತದ ನಾ ಕೇಳ್ತೀನಿ ತಗೋ. ಅದನ್ನ ಯಾಕೆ ಸುಮ್ಮನೆ ದೊಡ್ಡ ಮಾಡುದು, ನೀ ಯಾಕೆ ಚಿಂತೆ ಹಚ್ಕೊಂಡಿ? ಇವ ಶರಣ ಏನ್ರ ಅಂದಿರ್ಬೇಕು, ಏನ್ರ ಆಡಿರ್ಬೇಕು. ಗಂಡ ಹೆಂಡತಿ ನಡ್ಬೇಕಿರ್ತಾವು. ಸಿಟ್ಟಿಗೆ ದಮ ಅಕ್ಕಿ ಗಣದು, ಅಕ್ಕಿ ಏನ್ರ ಇವಂಗ ಅನ್ನೋದು ಇದಾಗಿರ್ತೈತಿ. ಸೂಕ್ಷ್ಮ ತಿಳಿಸಿದ್ರೆ ಎಲ್ಲಾರು ತಿಳ್ಕೊತಾರ. ಅವ್ರ ಬಾಯಿ ಮಾಡತ್ತಾರ ನಾವೇನ್ರ ಬಾಯಿ ಮಾಡದೆ ತಿಳಿ ಮನಿ ಒಡೆದು ಒಟ್ಟಾಳಕೈತಿ. ಅದ್ರಾಗ ನಾವು ಕೆಟ್ಟಾಕೇವಿ.
ನಮ್ ನಡ್ಬರ್ಕ ಶರಣು ನಡ್ಬರ್ಕ ಏನೂ ಇಲ್ಲ, ಆದ್ರ ಶ್ರೀದೇವಿಯಿಂದ ಬಿರುಕ್ ಬಿಟ್ಟಂಗ ಆಗ್ಬಾರ್ದು ನೋಡ್ರಿ.
ಯಾರಿಂದ ಯಾರಿಗೂ ಬಿರುಕು ಬಿಡೋದಿಲ್ಲ. ಇದು ನಮ್ಮ ಮನಿ ಐತಿ, ಅದು ನನ್ನ ಕೈಯಾಗೈತಿ. ಎಲ್ಲಾನು ಚಲೋ ಇರ್ತೈತಿ. ಶ್ರೀದೇವಿ ಜೊತೆ ಮಾತಾಡ್ತೀನಿ. ಒಮ್ಮೆ ದೈವದೊಳಗ ನಿನ್ನ ನನ್ನ ತಮ್ಮನ ಹೆಂಡತಿ ಒಪ್ಕೊಂಡ್ಮ್ಯಾಗ ಯಾವ್ದ ಕಾರಣಕ್ಕೂ ನಿನ್ನ ಅವನ ದೂರ ಮಾಡೋದು ಆಗೋದಿಲ್ವಾ? ಯಾಕಂದ್ರ ನಮ್ಮ ಮನಿ ತಕ್ಕ ಸೊಸೆತ್ ನಿನ್ ತೊಗೊಂಬಂದೈತಿ. ನೀ ನೋಡಿದ್ರೆ ಯಾರ ಮಾತು ಕೇಳಿ ಬಿಟ್ಟು ಗೊತ್ತಿಲ್ಲ, ಹಿಂಗ್ ಬಾಯಿ ಬಂದಂಗ ಒಟ್ಟ ಒಟ್ಟ ಒದರಾಕತಿ. ನೀ ಒದರಾಡತಿ ಅಂತೇಳಿ ನೀ ಹೇಳ್ದಂಗೆ ಕೇಳೋದಾಗೋದಿಲ್ಲ. ನಿಮ್ಮಿಬ್ಬರ್ನು ಬ್ಯಾರೇನು ಮಾಡೋದಾಗೋದಿಲ್ಲ.
ಶ್ರೀದೇವಿಗೆ ನನ್ನ ಜೊತೆ ಬಾಳೆ ಮಾಡೋದು ಆಗುದಿಲ್ಲತ್ತ? ಏ ಶ್ರೀದೇವಿ, ಇಂಥ ಮಾತು ಅಣ್ಣನ ಮುಂದೆ ಮಾತಾಡ್ದ ಅಲ್ಲ, ನಿನಗೆ ಅಂಥದ್ ನಾ ಏನಾರ ಕಮ್ಮಿ ಮಾಡೀನಿ?
ಮಾವ, ಎಲ್ಲಾನು ತಿಳಿಸಿ ಹೇಳುದು ಆಗುದಿಲ್ಲ. ನಾ ಓದ್ಬೇಕದೀನಿ, ಅವ ಹೊಲ ಮನೆ ಕೆಲಸ ಮಾಡ್ತಾನ, ನನಗ ಅವನಿಗೆ ಹೊಂದಾಣಿಕೆ ಆಗುದಿಲ್ಲ.
ಶ್ರೀದೇವಿ, ನೀ ಓದಿ ಅಂದ್ ಬಳಿಕ ನೀ ದೊಡ್ಡ ಇದಾಗ್ಬಿಟ್ಟೇನೆ. ಜೀವನ ಮಾಡಕ್ ಏನ್ ಬೇಕು? ಒಬ್ರ ಮನ್ಸ್ ಒಬ್ರು ಅರ್ಥ ಮಾಡ್ಕೊಂಡ್ರ ಆತ್.
ಅಣ್ಣ, ಬಾಳೆ ಮಾಡೋರು ಸಂಸಾರ ಮಾಡೋರು ಮರ್ಯಾದೆ ಗಂಜಿ ಎಲ್ಲಾರ ಬಾಳೆ ಮಾಡ್ತಾರ, ಎಲ್ಲಾರ ಸಂಸಾರ ಮಾಡ್ತಾರ. ಆದ್ರೆ ಆಕಿಗೆ ಸಂಸಾರ ರುಚಿನ ಗೊತ್ತಿಲ್ಲ. ಈಕಿಗೇನ್ ತಿಳಿಸಿ ಹೇಳ್ದನ?
ಲೇ ಶರಣು, ಎಲ್ಲರೂ ಸೇರಿ ಅಕ್ಕಿ ಬೈದ ತಪ್ಪಾಕೈತಿ. ಅಕ್ಕಿನ ಆಸೆ ಕನಸ ಏನದಾವು ತಿಳ್ಕೊಳ್ಳೋಣ, ಹೊಂದಾಣಿಕೆ ಹಾಕೊಂಡ್ ಹೋಗುಣ. ಈಗ ಅಕ್ಕಿ ಒಂಥರ ಮಾತಾಡುದು, ನಾವೊಂಥರ ಮಾತಾಡುದು, ನೀವೊಂಥರ ಮಾತಾಡುದು ಆಯ್ತಂದ್ರ ನೋಡ್ದವ್ರಿಗೆ ಮಾತಾಡೋರಿಗೆ ನಮ್ಮ ಮಾತು ಸಿಕ್ಕಂಗ ಆಕಾವ್. ಶ್ರೀದೇವಿ, ಏನ ತ್ರಾಸಾದ್ರು ಏನ ಹೋದ್ರು ಬಂದ್ರು ಇದ್ರು ಮೊದ್ಲೇದಂಗ ಅಲ್ವಾ? ಈಗ ನಿನ್ನ ಮದುವೆ ಆಗೈತಿ, ಕೊಳ್ಳಾಗ ತಾಳಿ ಐತಿ, ಅದು ಅಲ್ದ ಇದು ಗಂಡ ಮನಿ ಐತಿ. ಏನಾದ್ರು ನಮ್ ನಮ್ಮಲ್ಲಿ ಬಗೆಹರಿಸೋದು ಬಾ ಚಲೋ ನೋಡು.
ನೀವೇನಾರೇ ಮಾತಾಡ್ರಿ, ಒಟ್ ನನಗ ಅವನಿಗೆ ಹೊಂದಾಣಿಕೆ ಆಗುದ್ ಮಾತ್ರ ಮಾತಾಡ್ಬೇಡ್ರಿ. ನನಗ ಅವನ ಜೊತೆ ಬಾಳೆ ಮಾಡಕ್ ಇಷ್ಟ ಇಲ್ಲ.
ಅಣ್ಣ, ಆಕಿಗೆ ನನ್ನ ಜೋಡಿ ಬಾಳೆ ಮಾಡೋದು ಇಷ್ಟ ಇಲ್ಲ ಅಂದ್ರ ನೀ ಯಾಕೆ ಆಕಿಗೆ ಮ್ಯಾಗ್ ಬಿದ್ದು ಮಾತಾಡಿಸ್ತಿ?
ಮನಿ ಹಿರಿಯನ್ನಂತದಿ ನಾವು. ಏನಾರ ಮನ್ಯಾಗ ಹೋಯ್ತು ಬತ್ತು ಅಂದ್ರ ನಾಲ್ಕು ಮಂದಿ ನನ್ನ ಕೇಳ್ತಾರ. ಅದು ಅಲ್ದ ನಾ ಮುಂದೆ ನಿಂತ ನಿಮ್ಮ ಇಬ್ಬರು ಅಕ್ಕಿ ಕಾಳು ಹೋದಿನಿ. ಈಗೇನಾರ ನಿಮ್ಮ ಜೀವನದಾಗ ಹೋಯ್ತು ಬತ್ತು ಅಂದ್ರ ಊರ್ ಮಂದಿ ನನಗ ಉಗುಳ್ತಾರ, ಏನೋ ನಿಮ್ಮ ತಮ್ಮನ ಜೀವನ ನೀನ ಹಾ ಮಾಡಿದಿಲ್ಲ ಅಂತಾರ. ಅದಕ್ಕಾಗಿ ಸ್ವಲ್ಪ ಸಣ್ಣಾಗಿ ಮಾತಾಡ್ಬೇಕಾಗೈತಿ.
ಇಷ್ಟು ದಿನ ಯಾರ ಮುಂದೂ ತಲೆ ತಗ್ಗಿಸಿ ಮಾತಾಡಿದ್ದಿಲ್ಲ, ಈಗ ನಿನ್ ಮುಂದೆ ಮಾತಾಡಕತ್ತಾರ. ಈ ಮನಿ ಮರ್ಯಾದೆ ಉಳಿಸ್ತೀಯೋ ಬಿಡ್ತೀಯೋ ನಿನಗ ಬಿಟ್ಟಿದ್ದವ.
ಬ್ಯಾಡ ವೈನಿ, ನೀ ಸಣ್ಣಾಗಿ ಆಕಿ ಕೈ ಕಾಲು ಬಿದ್ದ ನೀ ಮಾತಾಡೋದು ಬ್ಯಾಡ. ಆಕಿ ಹೊಕ್ಕನಂದ್ರ ಆಕಿನ ಕಳಿಸ್ಬಿಡ್ರಿ, ಆಕಿನ ತಡ್ಯಾಕ್ ಹೋಗ್ಬೇಡ್ರಿ. ಆಕಿ ನೀವೆಟ್ಟ ತಡಿತಿರ್ಲ ಆಕಿ ಅಷ್ಟು ಹಾರಾಡ್ತಾಳ.
ನಾವ್ ಸಣ್ಣಾದ್ರ ನಡಿತೈತಪ್ಪ, ಮನಿ ಮರ್ಯಾದೆ ನಿಮ್ಮ ಅಣ್ಣನ ಮರ್ಯಾದೆ ಸಣ್ಣಾದ್ರ ಹೆಂಗ್ ನಡಿತೈತಿ?
ವೈನಿ, ಆಕಿ ಅಷ್ಟು ತಿಳ್ಕೊಳಕಿದ್ಲಪ್ಪ ಅಂದ್ರ ನನ್ ಬಿಟ್ಟು ಹೋಗು ಮಾತಾ ಮಾತಾಡ್ತಿದ್ದಿಲ್ಲ ಆಕಿ.
ಸಣ್ಣ ಬುದ್ಧಿ ಐತಿ, ಏನೋ ತಪ್ಪು ಮಾತಾಡಲ್ಲ, ಇವತ್ತಲ್ಲ ಅಲ್ಲ ತಿದ್ಕೊಂತಾಳ ತಗೋ.
ಆಕಿ ವಿಚಾರ ನಾ ಯಾವತ್ತೂ ಮಾಡಿಲ್ಲ ವೈನಿ. ಆಕಿನಿಂದ ಅಣ್ಣನ ಮರ್ಯಾದೆ ನಿನ್ನ ಮರ್ಯಾದೆ ಕೆಳಗಾತಂದ್ರ ನಾ ಅವತ್ತ ಈ ಭೂಮಿ ಮ್ಯಾಗ ಇರುದಿಲ್ಲ.
ಶರಣು ಶರಣು, ಅಕ್ಕಿಯರ ತನ್ನ ಸುಖಕ್ಕೆ ಬಡ್ದಾಡ್ತಾಳ, ಈ ವಾರ ನಮ್ಮ ಜೀವನ ಇಟ್ಟನ ಎತ್ತಾಗಂತ ಬಡ್ದಾಡ್ಬೇಕ.
ಆಕಿ ಎದ್ರ ಸಂಬಂಧ ಹಿಂಗ್ ಮಾಡತ್ತಾಳ ನನಗೆ ಗೊತ್ತಿಲ್ಲ, ಆದ್ರ ಆಕಿ ಮನ್ಯಾಗ ಚಂದ ಇಲ್ಲ ಅನ್ನೋದು ನನಗೆ ಗೊತ್ತೈತಿ. ಆಕಿ ಮನ್ಯಾಗ ಚಂದ ಇರ್ಬೇಕಂದ್ರ ಆ ಮನಿನ ಅವ್ರಿಗೆ ಬಿಟ್ಟು ಕೊಟ್ಟು ಬಿಡೋನು. ಆಕಿ ನಾಕೋತಿರ್ಬೇಕಂದ್ರ ಅವ್ರ ಪೂರ್ತಿ ಅವ್ರನ್ನ ಬಿಟ್ಟು ಬಿಡೋನು. ಯಾಕಂದ್ರ ಅಲ್ಲಿ ನನ್ನ ತಮ್ಮನ ಜೀವನ ಹಾಳಾಕತ್ತದ. ನಾವು ನಾವೆಲ್ಲ ಚಂದ ಅದೇವ್ ಕರೆ, ಆದ್ರ ಆಕಿ ನಮ್ಗೆ ಹೊಂದ್ಕೊಳ್ಳಾಗ್ಯಾಳ. ಆಕಿನ ಮನಿ ಮಗಳಕ್ಕಿಂತ ಹೆಚ್ಚ ತಿಳ್ಕೊಂಡೇವ್ ಕರೆ, ಆದ್ರ ಆಕಿಗೆ ಅದು ತಿಳಿಲಾಗೈತಿ. ಆ ಮನಿ ಅವ್ರೇನ್ ಬಿಡ್ತಾರೆ ಎಲ್ಲಾ ಬಿಟ್ಟು ಕೊಟ್ಟು ಬಿಡೋನು. ಯಾಕ? ನನ್ನ ತಮ್ಮನ ಹಾಕೋತಿರ್ಬೇಕು, ನನ್ನ ತಮ್ಮನ ಸಂಸಾರ ಸುದ್ದಿರ್ಬೇಕು. ಅದಕ್ಕಾಗಿ ಇಷ್ಟೆಲ್ಲಾ ಹೇಳಿದ್ರು ಆಕೆ ತಿಳ್ಕೊಳ್ಳಿಲ್ಲ ಅಂದ್ರ ಮಿಕ್ಕಿದಕ್ಕಿದ ಅಲ್ಲ.
ಆಸ್ತಿ ಬಿಟ್ಕೊಟ್ರ ಅವ್ರಿಗೆ ಅವ್ರ ಮನಿ ಬಿಟ್ಕೊಟ್ರ ಅಕ್ಕಿ ಅವನ ಜೊತೆ ಸುದ್ದಿರ್ತಾಳ ಅಂತ ಹೇಳ್ತೀರಾ?
ಗಂಡ ಹೆಂಡತಿ ಜೊತೆ ಚಂದ ಇರ್ಬೇಕು, ಹೆಂಡತಿ ಗಂಡನ ಜೊತೆ ಚಂದ ಇರ್ಬೇಕಂತ ಆಸೆ ಕನಸ ಇರುದಿಲ್ಲೇನ? ಏನಾದ್ರೂ ಮನ್ಯಾಗ ನಾವಷ್ಟು ಆಕಿ ಕಲ್ತಾಳೋ ಬಿಟ್ಟಾಳೋ ಎರಡನೇ ಮಾತ, ಅವ ಆಕಿನ ಜೊತೆ ಸುದ್ದ ಅದಾನಿಲ್ಲೋ ಅದು ನಮಗೆ ಗೊತ್ತಿಲ್ಲ. ಆದ್ರ ಗಂಡ ಹೆಂಡತಿನ ಅವ್ರವ್ರ ಪೂರ್ತಿ ಅವ್ರನ್ನ ಬಿಟ್ಟು ಬಿಟ್ಟೆವು ಅಂದ್ರ ಎಂಥವ್ರಿದ್ರು ಬೆಂಕಿಗೆ ಬೆನ್ನಿ ಕರಗಬೇಕು. ಹಂಗ ಗಂಡ ಹೆಂಡತಿ ನಡ್ಬರ್ಕ ಏನ ತ್ರಾಸಿದ್ರು ಏನ ನೂರೆಂಟು ನೋವಿದ್ರು ಹೊತ್ತು ಮುಳುಗಿದ ಮ್ಯಾಗ ಗಂಡ ಹೆಂಡತಿನವ್ರು ಒಂದಾಗಬೇಕು. ಅವ್ರ ಪೂರ್ತಿ ಅವ್ರನ್ನ ಬಿಟ್ಟು ಕೊಟ್ಟು ಬಿಡೋನು. ಭಾಳ ಚಂದ ಇರ್ತಾರ. ಅವ್ರನ್ನ ಹಾಕೋತಿದ್ರಲ್ಲೇನ ನಾವು ಆರಾಮ್ ಇರ್ಬೋದು. ನಾವು ತೋಟದ ಮನ್ಯಾಗ ಇರೋನು, ಅವ್ರ ಊರಾನ್ ಮನ್ಯಾಗ ಇರ್ತಾರ.
ಮಾವ, ಇಷ್ಟು ದಿನ ನೀವು ನಮಗ್ ಭಾಳ ಎಡಚದಿರ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ, ಆದ್ರೆ ನೀವಿಷ್ಟು ಒಳ್ಳೆಯವ್ರದಿರ ಅಂತ ನಂಗೆ ಗೊತ್ತಿರ್ಲಿಲ್ಲ. ಆ ಮನ್ಯಾಗ ನನ್ನ ಗಂಡನ ಜೊತೆ ನಾ ಅಷ್ಟೇ ಇರ್ಬೇಕಂತ ಹೇಳಿ ನಿಮ್ಗೆ ಶಿಟ್ ಶಿಟ್ ಮಾಡ್ತಿದ್ದೆ.
ಆದ್ರೆ ನಮ್ಮ ಸುಖದ ಸಂಬಂಧ ನೀವು ಆ ಮನಿನ ಬಿಟ್ಕೊಡಾತೀರಿ. ನಾ ನಿಮ್ಮನ್ನ ಭಾಳ ತಪ್ಪು ತಿಳ್ಕೊಂಡೆ.
ಇಷ್ಟೆಲ್ಲ ಆಸ್ತಿ ನಾವು ಮನಿ ಬಿಟ್ಕೊಡ್ತೀವಿ, ಮುಂದಕ್ಕೆ ಅವ್ನ ಜೋಡಿ ಜಗಳ ತೆಗಿಯಂಗಿಲ್ಲ ಅಂತೇಳಿ ಹೆಂಗ್ ಅಂತೀರಿ?
ಇಷ್ಟೆಲ್ಲ ಅವ್ರಿಗೆ ಬಿಟ್ಟು ಕೊಟ್ಟ ಮ್ಯಾಗ, ಇಷ್ಟೆಲ್ಲ ಅವ್ರ ಪೂರ್ತಿ ಅವ್ರನ್ನ ಬಿಟ್ಟ ಮ್ಯಾಗ ಅವ್ರ ಸುದ್ದಿರ್ಲಿಕ್ಕಂದ್ರ ಅದು ತಮ್ಮ ಕಾಲ್ ಮ್ಯಾಗ ತಾವ ಕಲ್ಲು ಹಾಕೊಂಡಂಗ. ನನಗ್ ನಂಬಿಕೆ ಐತಿ, ಶ್ರೀದೇವಿ ಕಲ್ತಕ್ಕೆದಾಳ, ಶಾನ್ಯಕ್ಕೆದಾಳ, ಆಕಿ ಪರ್ಬರಿ ಇರ್ಬೇಕಂತ ಆಸೆ ಮಾಡಕತ್ತಾಳ. ಅವ್ರ ಪರ್ಬರಿ ಬಿಟ್ಟು ಬಿಡುನು. ಊರ್ ಮಂದಿ ನಮಗ ಎರಡ್ ಮಾತು ಬೈಲ್ಯಾಕ ನಾವು ದಕ್ಕಿಸ್ಕೊಂಡು ಹೋಗುನು. ಯಾಕಂದ್ರ ನಾವು ಹೊಂದ್ಕೋತೀವಿ. ಆದ್ರ ಆಕಿ ಕಲ್ತಕಿ, ಈಗಿನ ಕಾಲದಾಕಿ, ಆಕಿಗೆ ಕೂಡಿರೋದು ಗೊತ್ತಿಲ್ಲ. ಎಷ್ಟು ದಿನ ಆಕೈತಿ ಅಷ್ಟು ದಿನ ಅವ್ರಿಬ್ರು ಇರ್ಲಿ, ಆಮೇಲೆ ಹೊಂದ್ಕೊಂಡ್ರ ಹೊಂದ್ಕೋತಾರ, ಇಲ್ಲಾಂದ್ರ ಅವ್ರ ಪೂರ್ತಿ ಅವ್ರು ಚಂದ ಇರ್ತಾರಲ್ಲ. ನಾವೀಟಿ ಮನಿ ಬಿಟ್ಟು ಹೋದೇವಂದ್ರ ಅವ್ರಿಬ್ರು ಚಂದ ಇರತ್ತಾರ.
ಬ್ಯಾಡ ಮಾವ, ನೀವು ಮನಿ ಬಿಟ್ಟು ಹೋಗುದು ಬೇಡ. ನಿಮ್ಗೆ ಅಂದಿದ್ದು ಆಡಿದ್ದು ನೋಡಿದ್ರೆ ನನಗೆ ಯಾವ ಜನ್ಮದಾಗೂ ಪಾಪ ಕಳಿಯೋದಿಲ್ಲ. ನೀವು ಅದ ಮನ್ಯಾಗಿರ್ರಿ.
ಒಂದಲ್ಲ ಎರಡಲ್ಲ ನೂರ್ ಸಲ ವಿಚಾರ ಮಾಡ್ರಿ. ಅವ್ರನ್ನ ಆ ಮನ್ಯಾಗ ನಾವೇನಾರ ಬಿಟ್ವಿ ಅಂದ್ರ ಆ ಮನ್ಯಾಗ ಅವ್ರು ಚಂದ ಇರ್ತಾರಂದ್ರ ನಾವ್ ಬರುನು. ಮತ್ ಮುಂದ್ ಹಂಗ ಜಾಡ್ಕೋತ ಕುಂತ್ರ ಹ್ಯಾಂಗ್ ಮಾಡೋದು?
ಯಾಕೆ ಕೆಟ್ಟದ್ ವಿಚಾರ ಮಾಡ್ತಿ? ಚಂದ ಇರ್ತಾರಂತ ತಿಳ್ಕೊಂಡು ಮನಿ ಬಿಟ್ಟು ಹೋಗೋಣ, ಚಂದ ಇರತ್ತಾರ ಅವ್ರು, ಚಂದ ಇರತ್ತಾರ. ಯಾಕಂದ್ರ ಆಕಿ ಕಲ್ತಕ್ಕೆದಾಳ, ಆಕಿನ ಮ್ಯಾಲ ನಂಬಿಕೆ ಐತಿ. ಅವ್ರ ಪೂರ್ತಿ ಅವ್ರನ್ನ ಪರ್ಬರಿ ಬಿಟ್ಬಿಡೋಣ, ಭಾಳ ಚಂದ ಇರ್ತಾರ. ಯಾಕಂದ್ರ ಅವ್ರು ಎಷ್ಟು ಚಂದ ಇರ್ತಾರಲ್ಲ ಅಷ್ಟು ಮನಿ ಮರ್ಯಾದೆನೂ ಉಳಿತೈತಿ, ನಮ್ಮ ಮರ್ಯಾದೆನೂ ಉಳಿತೈತಿ. ನಾವು ತೋಟದ ಮನ್ಯಾಗಿರೋನು. ಇದನ್ನ ಯಾರ ಮುಂದೆ ಅನ್ನಕೋಬೇಡ. ಹೊಲ್ದಾಗ ಕೆಲ್ಸ ಬಾಳ್ದಪ್ಪ ಅಂಕತಕ ನಾವು ತೋಟದ ಮನ್ಯಾಗ ಇರ್ತೇವೆ ಅಂತೇಳಿ ಶರಣುಗನು ನಡಿ ಮನಿಗೆ.
ಮಾವ,
ಇಲ್ಲಾಕ್ವಾ ನೀನು?
ಮಾವ, ನಾ ನಿಮ್ಮ ಜೊತೆ ಜಗಳ ತೆಗಿಬೇಕಂತ ಬಂದಿದ್ದೆ. ಆದ್ರೆ ನೀನು ಅಕ್ಕ ಮಾತಾಡೋದು ನೋಡಿದ್ರ ನಂಗೆ ಮಾತೇ ಬರೋಲ್ ಮಾವ. ನನ್ ಕ್ಷಮಿಸ್ಬಿಡ್ರಿ ಮಾವ.
ಏ ಶ್ರೀದೇವಿ, ಯಾಕೆ ವಜ್ಜಾಗಂತ ಮಾತು ಮಾತಾಡ್ತಿ? ಮನಿ ಸೊಸಿ ಇದಿ, ತಿಳ್ದಕ್ಕಿದಿ, ಶಾನ್ಯಕ್ಕಿದಿ, ಕಲ್ತಕ್ಕಿದಿ. ಒಂದು ಮಾತು ನೀ ನಮಗೇನ್ರ ಕೇಳ್ಬೋದು, ಸ್ವತಃ ಮಾಡಿ ನಾವು ನಿಮಗೇನ್ರ ಅನ್ಬೋದು. ಇದನ್ನೆಲ್ಲ ವಿಚಾರ ಮಾಡಿ ನೋಡಿದ್ರೆ ಸಿಟ್ಟಿನಕಾಯಿ ಬುದ್ಧಿ ಕೊಟ್ಟ ನಾವ ನಿನಗಿನ್ನ ಏನೇನೋ ಅಂದೇವಿ, ಅದನ್ನೆಲ್ಲ ನೀವು ಮರ್ತಿ ಅಂದ್ಬಳಕ ನಾವ್ಯಾಕೆ ಇದನ್ನೆಲ್ಲ ಇಟ್ಕೊಳ್ಳವ?
ಮಾವ, ಇಷ್ಟು ದಿವ್ಸ ನಾನು ನನ್ನ ಗಂಡ ಆ ಮನ್ಯಾಗ ಇರ್ಬೇಕಂತ ಹೇಳಿ ಹಿಂಗೆ ಮಾಡಾಕತ್ತಿದ್ದೆ. ಆದ್ರೆ ಇಷ್ಟು ಪ್ರೀತಿನ ನಾ ದೂರ ಮಾಡ್ಕೊಳತ್ತೀನಿ ಅಂತ ಹೇಳಿ ನನ್ಗೆ ಇವಾಗೆ ಗೊತ್ತಾಯ್ತು.
ಶ್ರೀದೇವಿ, ನಾನು ನನ್ನ ತಮ್ಮ ಭಾಳ ಸಾಲಿ ಕಲ್ತಿಲ್ಲ, ಅದ್ರಾಗ ಸ್ವಲ್ಪ ಹಿಂದದೇವಿ ನಾವು. ಆದ್ರ ನಮ್ಮ ಮನ್ಯಾಗ ತಿನ್ನಾಕ ಉಣ್ಣಾಕ ಪ್ರೀತಿ ವಿಶ್ವಾಸಕ್ಕ ನಂಬಿಕೆಗೆ ಭಾಳ ಸೌಕಾರ ದೇವ. ಅದ ನಮ್ನ ಇಷ್ಟು ದಿನ ಕಾಯ್ಕೊಂಡ್ ಬಂದಿದ್ದು. ಅಣ್ಣ ತಮ್ಮ ಕೂಡಿದ್ದಿದ್ದು ನೋಡಿ ಊರ ಮಂದಿನ ಹಾಡಿ ಹೊಗಳತೈತಿ. ಅಂಥದ್ರಾಗ ಇಂಥವು ಏನಾರ ಸ್ವಲ್ಪ ಸಣ್ಣ ಪುಟ್ಟ ವಿಷಯ ಬೈಲಿ ಬಿದ್ದು ಅಂದ್ರ ಮರ್ಯಾದಿವ. ಮರ್ಯಾದೆ ಸಂಬಂಧ ನಾವು ಇಷ್ಟು ದಿನ ಅಂಜಿದ್ದು, ಇಷ್ಟು ದಿನ ನಿನಗೆ ಬೈದಿದ್ದು.
ಯಾವ ಮರ್ಯಾದೆಗೆ ನೀವು ಇಷ್ಟು ದಿನ ಅಂಜಿದ್ರು ನಾ ಅದನ್ನ ಕಾಯ್ಕೋತ ಹೋಗ್ತೀನಿ ಮಾವ.
ನಿನ್ನ ಮಾತ ನಂಗೆ ನಂಬಕ ಆಕತಿಲ್ವಾ? ಈ ಒಂದು ಮಾತ ಈ ಒಂದು ಮಾತ ನಿನ್ನ ಗಂಡಗ ನಿಮ್ಮ ಅಕ್ಕಗ ಧೈರ್ಯ ತುಂಬಿದಂದ್ರ ಅವರು ನಕ್ಕೋತ ಎಲ್ಲಾ ಚಿಂತೆ ಬಿಟ್ಟು ನಕ್ಕೋತ ಇರ್ತಾರ. ನಿನ್ನ ಗಂಡನ ಮುಂದೆ ನಿಮ್ಮ ಅಕ್ಕನ ಮುಂದೆ ಈ ಮಾತು ಹೋಗಿಲ್ವಾ, ನಂಗೆ ಅಷ್ಟ ಸಾಕು. ನಾನು ಬರ್ತೀನಿ.
ಎಷ್ಟು ಸಾಲಿ ಕಲ್ತ್ರೆ ಏನೈತಿ, ಮದುವೆ ಆದ್ಮೇಲೆ ಮನಿಗೆ ಹೊಂದ್ಕೊಳ್ಳೋದು ಭಾಳ ಮುಖ್ಯ.
ಅಕ್ಕ, ಎಲ್ಲಿಗೆ ಹೊಂಟಿರಿ?
ಎಲ್ಲಿಗೂ ಇಲ್ಲವ, ತೋಟದಾಗ ಭಾಳ ಕೆಲಸ ಅದಾವು, ಸ್ವಲ್ಪ ದಿನ ಅಲ್ಲೇ ಇದ್ದು ಬಿಡ್ತೀವಿ.
ಶರಣು ಬಂದ್ರೆ ಹೇಳುವ, ಅಲ್ಲಿ ತೋಟದಾಗ ಹೋಗುದು ಬರೋದು ಆಗುದಿಲ್ಲ, ಒಂದೆರಡು ದಿನ ಅಲ್ಲೇ ಇರ್ತೀವಿ. ಹ್ಮ್ ಮನಿ ಕಡೆ ನೋಡ್ಕೋತೇಳ.
ಯಾಕೆ ಸುಳ್ಳು ಹೇಳ್ತೀರಿ ಮಾವ? ನನ್ನ ಸಂಬಂಧ ಅಲ್ಲ ನೀವು ಮನೆ ಬಿಟ್ಟು ಹೋಗಾತಿದ್ದು.
ಶ್ರೀದೇವಿ, ನಿಮ್ ಸಂಬಂಧ ನಾ ಯಾಕೆ ಮನೆ ಬಿಟ್ಟು ಹೋಗುನು? ಏನಕರ ಏನಕರ ಹಂಗ ಮಾತಾಡ್ತಿಲ್ಲ.
ಏನೂ ತಿಳ್ಕೊಬೇಡವ, ಹೊಲ ದೂರ ಐತಿ, ಹೋಗುದು ಬರೋದು ಹೈರಾಣ ಆಕೈತಿ. ಹೆಂಗಿದ್ರು ತೋಟದಾಗ ಒಂದ್ ಮನಿ ಐತಿಲ್ಲ, ಅಲ್ಲಿ ನಾಲ್ಕು ದಿನ ಇರ್ತೀವಿ ನಾವು. ಶರಣು ಬಂದ್ರೆ ಹೇಳ, ದಿನ ಅವನು ಹೊಲಕ್ಕೆ ಹೋಗುದು ಬರೋದು ಮಾಡ್ತಾನಲ್ಲ, ಸ್ವಲ್ಪ ಮನಿ ಕಡೆ ಹುಷಾರಂತ ಹೇಳ.
ಮಾವ, ನಾನು ನಿಮ್ಮ ತಮ್ಮ ಚಂದ ಇರ್ಲಿ ಅಂತ ಹೇಳಿ ಮನೆ ಬಿಟ್ಟು ಹೊಂಟಿರಿ. ನಂಗೆ ಗೊತ್ತೈತಿ, ನಾ ನೀವು ಮಾತಾಡುವಾಗ ಕೇಳಿಸ್ಕೊಂಡಿನಿ.
ಮಾತಾಡಿದ್ದೇನೋ ಕೇಳಿಸ್ಕೊಂಡಿ, ಆ ಕೇಳಿಸ್ಕೊಂಡಿದ್ದ ಅರ್ಥ ಆಗೋ ಸಂಬಂಧ ನಾವು ಹೊಲಕ್ಕೆ ಹೊಂಟೇವ, ತೋಟದಾಗ ಇರ್ತೀವಿ. ಸ್ವಲ್ಪ ಶರಣುನ ಚಂದ ನೋಡ್ಕೊ, ಜಗಳ ಬ್ಯಾಡ್ರಿ, ಚಂದಿರಿ. ತೋಟದಾಗ ಹೆಂಗೋ ಏನೋ ನಡಿತೈತಿ, ಊರೈತಿದು, ಆಜು ಬಾಜು ಮನೆ ಸುದ್ದಿ ಯಾವಾಗ ಕೇಳೋಣ ಅಂತೇಳಿ ಕಾಯ್ಕೊಂಡು ಕೂತಿರ್ತಾರ. ನಮ್ಮ ಮನೆ ಸುದ್ದಿ ಹೊರಗೆ ಹಬ್ಬಸ್ಬೇಡವ, ನೀನು ತಪ್ಪು ತಿಳ್ಕೊಬೇಡ. ನೀವು ಚಂದಿದ್ರ ನಾವಲ್ಲಿ ರಗಡ್ ಚಂದ ನಕ್ಕೋತಿರ್ತೀವಿ. ಶರಣು ಬಂದ್ರಳ ಬಾರ.
ಅಕ್ಕ, ನೀವೆಲ್ಲಿರ್ತೀರಿ ನಾನು ಅಲ್ಲೇ ಇರ್ತೀನಿ. ನಾನು ನಿಮ್ಮ ಜೊತೆ ತೋಟಕ್ಕೆ ಬರ್ತೀನಿ.
ಹೆಜ್ಜೆಜ್ಜಿಗೂ ಜಗಳ ಮಾಡಾಕಿ, ಹೆಜ್ಜೆಜ್ಜಿಗೂ ಸಿಟ್ಟಿ ಬರಕಿ, ನೀ ಹಿಂಗ್ ಬದಲಾಗೋದ್ ನೋಡಿ ನನಗೆ ಭಾಳ ಖುಷಿ ಆತವ.
ಶರಣು ನೀನು ಯಾವಾಗ ಒಬ್ರಿಗೊಬ್ರು ನಕ್ಕೋತ ಖುಷಿಯಿಂದ ಮನ್ಯಾಗ ಇರ್ತಿರಲ್ಲ, ಆ ಸುದ್ದಿ ಯಾವಾಗ ನಮಗೆ ಬಂದು ಮುಟ್ತದಲ್ಲ, ಅವಾಗ ನಮ್ಮ ಮನ್ಸಿಗೆ ಸ್ವಲ್ಪ ತೃಪ್ತಿ ಅನಿಸ್ತದ, ನಾವು ಮಾಡಿದ ಕಾರ್ಯ ಚಲೋ ಅನಿಸ್ತದ. ಅಲ್ಲಿ ತನಕ ಸ್ವಲ್ಪ ನಾವು ಹೊಲದಾಗ ಇರ್ತೀವಿ, ನೀ ಸ್ವಲ್ಪ ಶರಣುನ ಚಂದ ನೋಡ್ಕೊ, ಅಷ್ಟು ಸಾಕು. ನೋಡ್ಬೇಕನ್ಸಿದ್ರ ಮಾತಾಡ್ಬೇಕನ್ಸಿದ್ರ ಹಗಲತ್ತ ಹೊಲಕ್ಕೆ ಬಂದು ಹೋಗ್ರಿ ಬಾ.
ಅಕ್ಕ, ಅಕ್ಕ.
ಹಾಂ ನೋಡಿದೇನ, ಇಲ್ಲಿ ಯಾರು ಕಿರಿಕಿರಿನೂ ಇಲ್ಲ, ಹೊಲದಾಗ ಆರಾಮ್ ಇರ್ಬೋದು. ಮಾಡಿದ್ರೆ ಅದಾಗ ಮಾಡ್ಬೇಕು, ಇಲ್ಲ ಅಂದ್ರೆ ತಿಂದು ಉಂಡು ಆರಾಮ್ ಮಲ್ಕೋಬೇಕು, ಯಾರು ಉಸಾಬ್ರನು ಇಲ್ಲ. ಅಲ್ಲಿ ನನ್ನ ತಮ್ಮ ತಮ್ಮನ ಹೆಂಡತಿ ಚಂದ ಇರ್ತಾರ, ಇಲ್ಲಿ ನಾನು ನೀನು ಪರಬರಿ ಚಂದ ಇರೋದು. ಸುಮ್ಮನೆ ಮನ್ಯಾಗಿದ್ರ ಅವ್ರೊಂದು ಅನ್ನೋದು ನಾವೊಂದು ಅನ್ನೋದು ಹೊಯ್ ಮನಸ್ಸ. ಈಗಾಕಿ ಏನೋ ತಪ್ಪಾತತ್ ಕೇಳ್ಕೊಂಡ್ಲು, ಮತ್ತ ನಾಳೆಗೆ ಮತ್ತೆ ಸಿಟ್ಟಿಗೆ ಬರಾಕಿನ ಯಾರ ಮನಸ್ಸು ಯಾರ ಕೈಯಾಗಿರ್ತೈತಿ ಗೊತ್ತಿರಲ್ಲ. ಎಷ್ಟು ದಿನ ಆಕೈತಿ ಅಷ್ಟು ದಿನ ನಾವು ತನ್ನ ಎಲ್ಲಿರೋನು ಅವ್ರು ಅಲ್ಲಿರ್ಲಿ, ಆದ್ರ ಮನಿ ಮಾತ್ರ ಒಡಿದಿ ಬೇಡ.
ಶ್ರೀದೇವಿ ಜಗಳ ತೆಗೆದು ತೆಗೊಳಕ, ಆದ್ರ ಮನ್ಯಾಗ ಇರಾಕ ಏನೋ ಒಂಥರ ಖುಷಿ ರೀ. ಬಣ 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 ಅನ್ನಕತ್ತೈತಿ ಯಾಕ.
ಬಣ ಬಣ ಅನಸ್ಲಿ, ಏನ ಎರಡು ದಿನ ಮುಂದ ಎಲ್ಲ ಹೊಂದ್ಕೋತೀವಿ. ಸುಮ್ಮನೆ ನಾಳೆ ನಾಲ್ಕು ಮಂದ್ಯಾಗ ಅವ ನಾನು ಬಾಯಿ ಮಾಡೋದು, ಆಕಿ ಏನ್ರ ನಮಗ ಅನ್ನೋದು, ಅವಾಗ ಬ್ಯಾರೆ ಹೋಗಿತ. ಈಗಿಂದ ಈಗ ಮನಸ್ಸಿನೇ ಖುಷಿಲೇ ಒಲಿ ಪೂರ್ತಿ ಬ್ಯಾರದ್ರ ಭಾಳ ಚಲೋ ಇರ್ತೈತಿ. ಯಾ ಅಣ್ಣ ತಮ್ಮರಿಗೂ ಜಗಳ ಇರುದಿಲ್ಲ.
ತಿಳ್ಕೊಂಡ ಬಂದ್ರ ಅವ್ರ ಬರ್ತಾರ, ಆದ್ರ ನಾವಾಗೆ ಆ ಮನೆಗೆ ಹೋಗುದು ಬೇಡ. ಮತ್ ಏನ್ ಕೇಂದ್ರ ತಿಳ್ಕೊಂಡ್ಬಿಡ್ತಾರ.
ಕತ್ತೈತ್ರಿ ಶ್ರೀದೇವಿ ಬಂದ ಬರ್ತಾಳ ಅಂತೇಳಿ. ಯಾಕಂದ್ರ ನಾ ಬರೋ ಮುಂತ್ನ್ಯಾಗಿ ಮಾತಾಡಿದ ಮಾತು ಬ್ಯಾರೆನೇ ಇತ್ತು.
ಬಂದ್ರ ಬಾಳ ಬಂಗಾರ, ಬರ್ಲಿಕ್ಕೆ ಬಿಡಲ್ಲ ಯಾಕ? ಅವ್ರ ಪೂರ್ತಿ ಅವ್ರ ಚಂದ ಇದ್ರ ಸಾಕು. ನಡಿಯ, ಮಾತಾಡ್ಕೋತ ಮಾತಾಡ ಮನೆ ಕಡೆ ಹೋಗು.
ಅಕ್ಕ.
ಶ್ರೀದೇವಿ, ಇಲ್ಯಾಕ ನೀ?
ಮಾವ, ನೀವ್ ಇರ್ಲಾರ ಮನಿ ಬನ ಬನ ಆಗೈತಿ. ನನಗಲ್ಲಿರುದು ಆಗಂಗಿಲ್ಲ. ನೀವೆಲ್ಲಿರ್ತೀರಿ ನಾನು ಅಲ್ಲೇ ಇರ್ತೇನೆ.
ನೀ ಶರಣು ಜೊತೆ ಚಂದ ಇರ್ಲಂತ ನಾವು ಅಲ್ಲಿಂದ ಇಲ್ಲಿಗ್ ಬಂದೀವಿ, ಆರಾಮೇರಿ.
ಅಕ್ಕ, ಮಾವ, ನೀವಿಲ್ದ ಮನಿ ನಮ್ಗೆ ಯಾಕೆ ಬೇಕು? ನೀವ್ ಎಲ್ಲಿರ್ತೀರಿ ನಾವು ಅಲ್ಲೇ ಇರ್ತೀವಿ.
ಹೇಳಿದ್ನೆಲ್ಲ ನಿನಗ ಅವತ್ತ, ಕಲ್ತಕ್ಕೆದಾಳ ಶಾನ್ಯಕ್ಕೆದಾಳ, ಇವತ್ತಲ್ಲ ನಾಳೆ ಆಕಿ ತಿಳ್ಕೊಂಡ ತಿಳ್ಕೊತಾಳ. ಆದ್ರ ಆಕಿ ಸಿಟ್ಟಿಂಕಾಯಿ ಬುದ್ಧಿ ಕೊಟ್ಟ ಅಂತೇಳಿ ನಾವು ಸಿಟ್ಟಿಂಕಾಯಿ ಬುದ್ಧಿ ಕೊಡೋದು ಬೇಡ ಅಂತ ಅಂದಿದ್ನಲ್ಲ, ಈಗ ಅನ್ಕೊಂಡಂಗ ಆತ. ಶ್ರೀದೇವಿ, ಕೂಡಿ ಬಾಳಿದ್ರ ಆ ಮನಿನ ಸ್ವರ್ಗಕ್ಕೈತಿ, ಅದನ್ನೆಲ್ಲ ತಿಳ್ಕೊಂಡ್ಲ ಅಷ್ಟ ಸಾಕು.
ಶ್ರೀದೇವಿ, ನಮ್ ಜೊತೆ ಇರ್ಬೇಕಂತ ನಿಂಗೆ ಅನಸ್ತಲ್ಲ, ನಂಗ ಅಷ್ಟ್ ಸಾಕ. ಈಗ ಶರಣ ಜೋಡಿ ನೀ ಚಂದಂಗಿರು, ನಮಗ್ ಬರ್ಬೇಕಂದ ನಾವು ಬರ್ತೀವಿ.
ಅಕ್ಕ, ನೀವು ಆ ಮನಿಗ್ ಕಾಲಿಟ್ರನ ಆ ಮನಿ ಚಂದ ಇರುದು. ನಂಗೆಲ್ಲ ತಿಳಿದ್ ಬಿಟ್ಟಿದೆ.
ಶ್ರೀದೇವಿ, ಒಂದ್ ಮಾತ, ನಾವ್ ಆ ಮನಿಗ್ ಹೊಳ್ಳಿ ಕಾಲ್ ಇಡ್ಬೇಕಂದ್ರ ನೀನು ಶರಣು ನಕ್ಕೋತ ಚಂದ ಇರ್ತೀವಿ, ನಂಗೆ ನಂಗೆ ಮಾತು ಕೊಡು ಅಂದ್ರ ಆ ಮನಿಗ್ ಕಾಲ್ ಇಡ್ತೀವಿ.